ಮಾಧ್ಯಮ ಮಿತ್ರರಿಗೆ ಹಾಗೂ ಚಿಂತಾಮಣಿ ವಿಧಾನಸಭಾ ಕ್ಷೇತ್ರ ಕೋಲಾರ ಲೋಕಸಭಾ ಕ್ಷೇತ್ರ ಪ್ರಶಸ್ತಿ ಜಾತಿ ಮಹಿಳಾ ಕ್ಷೇತ್ರ ಇಪ್ಪತ್ತೆಂಟು ಮಂಗಳ ಸಂಖ್ಯೆ ನಮ್ಮ ಚಿಂತಾಮಣಿ ವ್ಯಾಪ್ತಿಯಲ್ಲಿ ಈಗಾಗಲೇ ಎನ್ ಸಿ ಸಿ ನೋಡಲು ಕೂಡ ಅಂಡಕ್ ಜಾರಿಯಲ್ಲಿದೆ ಆದ್ದರಿಂದ ಎಲ್ಲ ಸಾರ್ವಜನಿಕರಿಗೂ ನಮ್ಮ ಒಂದು ತಾಲೂಕು ಆಡಳಿತ ಹಾಗೂ ಚುನಾವಣಾ ಸಹ ಸಹಾಯಕ ಚುನಾವಣಾಧಿಕಾರಿಗಳಾದಂಥ ನಟೇಶ್ ಕಡೆಯಿಂದ ಹಾಗೂ ಜಿಲ್ಲಾ ತಾಲೂಕು ತಹಸೀಲ್ದಾರ್ ಆದಂಥ ನಮ್ಮ ಕಡೆಯಿಂದ ಜಿಲ್ಲಾ ಜಿಲ್ಲಾ ತಾಲೂಕು ಹೇಳೋದೇನಿಂದ ಕೂಡ ಕೊಡಕ್ಕೆ ಖಂಡಿತ ಜಾರಿಯಲ್ಲಿರೋದರಿಂದ ಯಾವುದೇ ಫಂಕ್ಷನ್ಸ್ ಮಾಡಬೇಕಾದ್ರೂ ಅಥವಾ ಯಾವುದೇ ಒಂದು ಜನ ಸೇರಿಸುವಂಥದ್ದು ಜಾತ್ರೆ ಮತ್ತು ಏನೇ ಮಾಡಬೇಕಾದ್ರೂ ಕೂಡ ತಾಲೂಕು ಆಡಳಿತದ ಪರ್ಮಿಷನ್ ತೊಗೊಳ್ಳೇಬೇಕಾಗ್ತದೆ ಅದಕ್ಕೋಸ್ಕರನೇ ನಮ್ಮಲ್ಲಿ ಪರ್ಮಿಷನ್ ಕೊಡೋದಕ್ಕೆ ಅಂತಲೇ ಒಂದು ಸಪ್ರೇಟ್ ಸೇಲ್ ಮಾಡಿದ್ದೀವಿ ಸೆಲ್ ಕಡೆಯಿಂದ ನಿಮಗೆ ಆಫ್ಲೈನಲ್ಲಿ ಕೊಡ್ತೀವಿ ಪೊಲಿಟಿಕಲ್ ಪಾರ್ಟೀಸ್ ಸ್ಟ್ಯಾಂಡರ್ಡ್ ಸ್ಪ್ಯಾಂಡ್ ಆದಮೇಲೆ ಪೊಲಿಟಿಕಲ್ ಪಾರ್ಟೀಸ್ಗೆ ಸುಬಿಧಾ ಅಂತ ಒಂದು ಆ್ಯಪ್ ಇದೆ ನಮ್ಮಲ್ಲಿ ಆ ಆ್ಯಪಲ್ಲಿ ಮತ್ತು ಮತ್ತು ಎನ್ಕ್ವೈರ್ ಅಂತ ಇದೆ ಈ ನಮ್ಮ ಐ ಟಿ ರಿಲೇಟೆಡ್ ಆ್ಯಪ್ಸ್ ಮುಖಾಂತರ ಪರ್ಮಿಷನ್ಸನ್ನು ಕೊಡ್ತೀವಿ ಐ ಟಿ ರಿಲೇಟೆಡ್ನ ಕಂಪ್ಲೀಟಾಗಿ ಆನ್ಲೈನಲ್ಲೇ ಮಾಡಿದ್ದಾರೆ ಹಾಗಾಗಿ ಏನು ಪರ್ಮಿಷನ್ ಪೊಲಿಟಿಕಲ್ ಪಾರ್ಟೀಸ್ ರಿಲೇಟೆಡ್ ಅಂತ ಅದನ್ನು ನಮ್ಮ ಐ ಟಿ ಟಿ ಇನ್ಸ್ ಅಲ್ಲಿ ಆನ್ಲೈನಲ್ಲಿ ಅಪ್ಲೈ ಮಾಡಿ ಈಗ ನಮ್ಮ ನೂರ ನಲವತ್ತ್ಮೂರು ಚಿಂತಾಮಿ ಎಲ್ ಸಿಕ್ಕಿ ಮಕ್ಕಳು ವಿಧಾನಸಭಾ ಕ್ಷೇತ್ರ ಸಂಬಂಧ ಕೆಲವು ಸ್ಟ್ಯಾಟಿ ಸೇರಿಸು ನಮ್ಮ ಮುಂದೆ ಹೇಳಲು ಇಷ್ಟಪಡ್ತೀನಿ ನಮ್ಮಲ್ಲಿ ಒಟ್ಟು ಒಂದು ಲಕ್ಷದ ಹನ್ನೊಂದು ಸಾವಿರದ ಇನ್ನೂರ ಒಂಬತ್ತು ನಾಲ್ಕು ಪುರುಷರಿದ್ದಾರೆ ಪುರುಷ ಮತದಾರರಿದ್ದಾರೆ ಒಂದು ಲಕ್ಷದ ಹದಿನಾಲ್ಕು ಸಾವಿರದ ಇನ್ನೂರ ಹದಿನೇಳು ಮಹಿಳಾ ಮತದಾರರಿದ್ದಾರೆ ನಲವತ್ತು ಜನ ಇತರೆ ಮತದಾರರಿದ್ದಾರೆ ಒಟ್ಟು ನಮ್ಮಲ್ಲಿ ಎರಡು ಲಕ್ಷದ ಇಪ್ಪತ್ತಾರು ಸಾವಿರದ ಇನ್ನೂರ ಐವತ್ತೊಂದು ಮತದಾರರಿದ್ದಾರೆ ನಮ್ಮಲ್ಲಿ ಹಿಂದಿನ ಲೋಕಸಭಾ ವಿಧಾನಸಭಾ ಲೋಕಸಭಾ ಕ್ಷೇತ್ರದಲ್ಲಿದ್ದಾಗ ಟೋಟಲ್ ಇನ್ನೂರ ಅರವತ್ತ ಐದು ಪೊಲಿಂಗ್ ಸ್ಟೇಷನ್ಸ್ ಇತ್ತು ಈ ಬಾರಿ ಆರು ಪೋಲಿಂಗ್ ಸ್ಟೇಷನ್ಸ್ ಆ್ಯಡ್ ಆಗಿ ಇನ್ನೂರ ಎಪ್ಪತ್ತ ಒಂದು ಪೋಲಿಂಗ್ ಸ್ಟೇಷನ್ಸ್ ಇದೆ ಅದರಲ್ಲಿ ಅರವತ್ತ ಆರು ಪೋಲಿಂಗ್ ಸ್ಟೇಷನ್ಸು ನಗರ ಭಾಗದಲ್ಲಿತ್ತು ಐದು ಇನ್ನೂರ ಐದು ಪೊಲಿಂಗ್ ಸ್ಟೇಷನ್ಸು ಗ್ರಾಮೀಣ ಭಾಗದಲ್ಲಿರ್ತದೆ ಹಾಗೆ ನಮ್ಮಲ್ಲಿ ಸರ್ವಿಸ್ ಎಲೆಕ್ಟರ್ಸ್ ಐವತ್ತೊಂದು ಪುರುಷ ಮತದಾರರಿದ್ದಾರೆ ಎಂಗ್ ವೋಟರ್ಸ್ ಅಂದರೆ ಹದಿನೆಂಟರಿಂದ ಹತ್ತೊಂಬತ್ತು ವರ್ಷದ ವಯಸ್ಸಿನ ಮತದಾರರು ಪುರುಷ ಮತದಾರರು ಎರಡು ಸಾವಿರದ ಏಳ್ನೂರ ಮೂವತ್ತೇಳು ಇದ್ದಾರೆ ಮಹಿಳಾ ಮತದಾರರು ಎರಡು ಸಾವಿರದ ನೂರ ನಲ್ವತ್ತೈದು ಇದ್ದಾರೆ ಇತರೆ ಮತದಾರರು ಈ ಒಟ್ಟು ನಾಲ್ಕು ಸಾವಿರದ ಎಂಟುನೂರ ಎಂಬತ್ತ ಎಂಬತ್ತ್ನಾಲ್ಕು ಮತದಾರರಿದ್ದಾರೆ ಇ ಡಬ್ಲ್ಯೂ ಡಿ ವೋಟರ್ಸ್ ಅಂದರೆ ವಿಶ್ ವಿಖಲ ಚೇತನರು ಅಥವಾ ವಿಶೇಷ ಚೇತನರು ನಮ್ಮಲ್ಲಿ ಮಹಿಳಾ ವಿಶೇಷ ಚೇತನ್ರು ಸಾವಿರದ ಇನ್ನೂರ ಇಪ್ಪತ್ತಿದ್ದಾರೆ ಪುರುಷ ವಿಶೇಷ ಚೇತನ್ರು ಸಾವಿರದ ಇನ್ನೂರ ಎಪ್ಪತ್ತಿದ್ದಾರೆ ಒಟ್ಟು ಒಟ್ಟು ನಮ್ಮಲ್ಲಿ ಮೂರು ಸಾವಿರದ ಒಂಬತ್ತು ಜನ ವಿಶೇಷ ಇದ್ದಾರೆ ಕಳೆದ ಬಾರಿ ಯಾರು ನಮ್ಮ ಹಿರಿಯ ನಾಗರಿಕರು ಅನ್ನೋದಕ್ಕೆ ಎಂಬತ್ತು ವರ್ಷ ಅಂತ ಡಿಸೈಡ್ ಮಾಡಿದ್ದು ಎಲೆಕ್ಷನ್ ಕಮಿಷನಿಂದ ಈ ಬಾರಿ ಅದನ್ನು ಐದು ವರ್ಷ ರೈಸ್ ಮಾಡಿ ಎಂಬತ್ತೈದು ವರ್ಷ ಮೇಲ್ಪಟ್ಟವರನ್ನ ಹಿರಿಯ ನಾಗರಿಕರು ಅಂತ ಹೇಳ್ಬಿಟ್ಟು ಎಲೆಕ್ಷನ್ ಕಮಿಷನ್ ಚುನಾವಣಾ ಎಲೆಕ್ಷನ್ ಕಮಿಷನ್ ಕಡೆಯಿಂದ ನಮಗೆ ಬಂದಿರುವಂಥ ಮಾಹಿತಿ ನಮ್ಮಲ್ಲಿ ಈಗ ಎಂಬತ್ತೈದು ಮೇಲ್ಪಟ್ಟಿರುವಂಥ ಮತದಾರರು ಪುರುಷ ಮತದಾರರು ಸಾವಿರದ ಮೂವತ್ತೊಂಬತ್ತಾರೆ ಮಹಿಳಾ ಮತದಾರರು ಸಾವಿರದ ಇನ್ನೂರ ನಲವತ್ತಾರಿದ್ದಾರೆ ಒಟ್ಟು ಎರಡು ಸಾವಿರದ ಇನ್ನೂರ ಎಂಬತ್ತೈದು ಮತದಾರಿದ್ದಾರೆ ನಮ್ಮಲ್ಲಿ ನಮ್ಮ ಕಿಡಿಗಾಗಿ ತಿಳಿಸಿದಂತೆ ಮಾಡಲ್ ಕೂಡ ಕಂಡಕ್ಟ್ ಅಂದರೆ ನೀತಿ ನೀತಿ ಸಂಹಿತೆ ಜಾರಿಯಾಗಿದ್ದು ಈ ನೀತಿ ಸಂಹಿತೆಗೆ ತಾಲೂಕು ಮಟ್ಟದ ಅಧಿಕಾರಿಯಾಗಿ ಅವರು ಅಂದರೆ ಕಾರ್ಯ ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿಗಳನ್ನ ನೋಡಲ್ ಆಫೀಸರನ್ನು ಮಾಡಿದ್ದೀವಿ ಇದಕ್ಕೆ ಸಂಬಂಧಪಟ್ಟಂತೆ ಇಪ್ಪತ್ನಾಲ್ಕು ಗಂಟೆನೂ ಅಷ್ಟೇ ಕಂಟ್ರೋಲ್ ರೂಮನ್ನ ಈ ಸೆಟಪ್ ಮಾಡಿದ್ವಿ ನಮ್ಮ ತಾಲೂಕು ತಾಲೂಕು ಕಟ್ಟಡದಲ್ಲಿ ತಾಲೂಕು ಆಫೀಸ್ ಕಟ್ಟಡದಲ್ಲಿ ಇರ್ತದೆ ಅಲ್ಲಿಗೆ ತಾಲೂಕು ಹಾಡು ಅದರದ್ದು ನಂಬರ್ ಬಂದುಬಿಟ್ಟು ಸೊನ್ನೆ ಎಂಟು ಒಂದು ನಾಲ್ಕು ಒಂದು ಐದು ನಾಲ್ಕು ಜೀರೋ ಏಯ್ಟ್ ಒನ್ ಫೈವ್ ಫೋರ್ ಟು ಫೈವ್ ಟು ಒನ್ ಸಿಕ್ಸ್ ಫೋರ್ ಇದನ್ನು ಎಲ್ಲ ನಾವು ನೋಟಿಸ್ ಮಾಡಿದ್ವಿ ಮತ್ತು ಎಲ್ಲ ಕಡೆಯನ್ನು ಪ್ರಚಾರನೂ ಮಾಡ್ತಾ ಇದ್ವಿ ಯಾವುದೇ ನಮಗೆ ಏನೇ ಒಂದು ಮಾಹಿತಿ ಬೇಕಾದರೆ ನಮ್ಮ ಕಂಟ್ರೋಲ್ ರೂಮ್ ಟ್ವೆಂಟಿ ಫೋರ್ ಇರ್ತದೆ ಸೆವೆನ್ ಇರ್ತದೆ ತಾವು ನಾಗರಿಕರು ಏನಾದರೂ ವಿಷಯ ತಿಳ್ಕೊಬೇಕಾಗಿದ್ದರೆ ಅಥವಾ ನಮ್ಮ ಮಾಹಿತಿ ಸೆಳಿಸ್ಬೇಕಾದ್ರು ಕೂಡ ಈ ಒಂದು ಕಂಟ್ರೋಲ್ ರೂಮ್ ನಾರ್ಟಿಂಗ್ ಬಂದು ಫೋನ್ ನಂಬರ್ ಮುಖಾಂತರ ನಮ್ಮ ಮಾಹಿತಿ ಮತ್ತು ನಮ್ಮಲ್ಲಿ ಸ್ಟ್ಯಾಟಿಕ್ ಸರ್ವೇಲೆನ್ಸ್ ಟೀಮ್ಸ್ ಅಂದರೆ ಪೋಸ್ಟಲ್ಲಿ ಚೆಕ್ ಮಾಡುವಂಥ ಒಂದು ಟೀಮ್ಸು ಮೂರಿದೆ ಒಂಬತ್ತಿದೆ ಮೂರು ಟೀಮ್ಸ್ನ ಮೂರು ಆಗಿ ಡಿವೈಡ್ ಮಾಡಿ ಒಂಬತ್ತು ಒಂಬತ್ತು ಸೀಟ್ ಒಂಬತ್ತು ಟೋಟಲ್ ಆಗಿ ಒಂಬತ್ತು ತಂಡಗಳಿರ್ತವೆ ಅಂಕಾಲ್ಮಡಗು ಅಂಬಾಲಹಳ್ಳಿ ಮತ್ತು ಮಡಿಕೇರೆ ಚೆಕ್ ಪೋಸ್ಟ್ ಮೂರು ಕಡೆ ನಮ್ಮಲ್ಲಿ ಇರೋದು ಇದರಲ್ಲಿ ಎರಡು ಇಂಟರ್ ಸ್ಟೇಟ್ ಚೆಕ್ ಪೋಸ್ಟ್ ಇದೆ ಅಂಕಾಲ್ಮಡಗು ಮತ್ತು ಅಂಬಾಲಹಳ್ಳಿ ಆಮೇಲೆ ಟೋಟಲ್ ಎಫ್ ಎಸ್ಟು ಅಂದರೆ ಫ್ಲೈಯಿಂಗ್ ಸ್ಪಾರ್ ಟೀಮ್ಸು ನಮ್ಮಲ್ಲಿ ಆರು ಇದೆ ಎರಡು ತಂಡಗಳು ಮೂರು ಸೀಟಲ್ಲಿ ಕೆಲಸ ಮಾಡಿ ಟೋಟಲಾಗಿ ಆರು ತಂಡಗಳಿರ್ತವೆ ಆಮೇಲೆ ಅಸಿಸ್ಟೆಂಟ್ ಎಕ್ಸ್ಪೆಂಡಿಚರ್ ಆಫ್ ಅಬ್ಸರ್ವರ್ ನಮ್ಮಲ್ಲಿ ಒಬ್ಬರು ಇರ್ತಾರೆ ಒಂದು ತಂಡ ಇದೆ ಅದಕ್ಕೆ ಆಮೇಲೆ ವಿಡಿಯೋ ಸರ್ವೆಲೆನ್ಸ್ ಟೀಮ್ ಎಸ್ ಎಸ್ ಟಿ ತಂಡದ ಜೊತೆಗೆ ಹೋಗಿ ವಿಡಿಯೋ ಸರ್ವೆಲೆನ್ಸ್ ಮಾಡುವಂಥ ಒಂದು ತಂಡ ನಮ್ಮಲ್ಲಿ ಎರಡು ತಂಡಗಳಿದೆ ಮತ್ತು ಈ ವಿಡಿಯೋನ ಕಲೆಕ್ಟ್ ಮಾಡಿಕೊಂಡು ಬಂದ ಮೇಲೆ ಅದರಲ್ಲಿ ಇರುವಂಥ ವೀಡಿಯೋ ಕಂಟೆಂಟ್ನ ಅನಲೈಸ್ ಮಾಡೋದಕ್ಕೆ ಒಂದು ವೀಡಿಯೋ ಟೀಮ್ ಇದೆ ಅದರ ಜೊತೆಗೆ ಅಕೌಂಟಿಂಗ್ ಟೀಮ್ ಏನು ಎಕ್ಸ್ಪೆಂಡಿಚರ್ ಅಂತ ಸಚ್ ಮಾಡ್ತಾರೆ ಪೊಲಿಟಿಕಲ್ ಪಾರ್ಟೀಸ್ಗಳಿಗೆ ಅದನ್ನು ಅಕೌಂಟಿಂಗ್ ಟೀಮ್ ವೆರಿಫೈ ಮಾಡೋದಕ್ಕೆ ಒಂದು ಅಕೌಂಟಿಂಗ್ ಟೀಮ್ ನಮ್ಮಲ್ಲಿ ಸ್ಟ್ಯಾಂಡ್ ಬೇರೆ ಇದೆ ಆಮೇಲೆ ನಮ್ಮಲ್ಲಿ ಮತ ಮತ ಮತಗಟ್ಟೆಗಳಿಗೆ ಸಂಬಂಧಪಟ್ಟಂತೆ ನಾನು ಈಗಾಗಲೇ ಹೇಳಿದಾಗ ಇನ್ನೂರ ಎಪ್ಪತ್ತೊಂದು ಮತಗಟ್ಟೆಗಳಿತ್ತು ಅದರಲ್ಲಿ ಕ್ರಿಟಿಕಲ್ ಪೋಲಿಂಗ್ ಸ್ಟೇಷನ್ಸ್ ಇದೆ ಗ್ರಾಮೀಣ ಭಾಗದಲ್ಲಿ ನಲವತ್ತೆರಡು ಅರ್ಬನ್ನಲ್ಲಿ ಇಪ್ಪತ್ತ್ಮೂರು ವಲ್ನರಬಲ್ ಪೋಲಿಂಗ್ ಸ್ಟೇಷನ್ಸ್ ಹನ್ನೆರಡು ಇದೆ ರೂರಲ್ ಭಾಗದಲ್ಲಿ ಹನ್ನೊಂದು ಗ್ರಾ ನಗರ ಭಾಗದಲ್ಲಿ ಒಂದಿದೆ ಆಮೇಲೆ ಎಕ್ಸ್ಪೆಂಡಿಚರ್ ಸೆನ್ಸಿಟಿವ್ ಸೂ ಪಾಕೇಟ್ಸ್ ಅಂದರೆ ಕ್ಯಾಶ್ ಸಿಲಿಂಡರ್ ಆಗಿರುವಂಥದ್ದು ಅಥವಾ ದಾಳಿ ಮಾಡಿದಾಗ ಹಣವನ್ನು ನಮ್ಮಲ್ಲಿ ಸೀಸ್ ಆಗಿರುವಂಥ ಪ್ರಕರಣಗಳಿದ್ದ ಅಂತ ಒಂದು ಪೋಲಿಂಗ್ ಸ್ಟೇಷನ್ಸ್ ಏರಿಯಾಸ ಎಕ್ಸ್ಪೆಂಡಿಚರ್ ಸೆನ್ಸಿಟಿವ್ ಆಫೇಟ್ಸ್ ಅಂತ ಹೇಳಿದ್ದೀವಿ ಅವು ನಮ್ಮಲ್ಲಿ ಎರಡಿದೆ ಆಮೇಲೆ ಈಗ ಸಮ ಸಭೆ ಮತ್ತು ಸಮಾರಂಭ ಅಲ್ಲಿ ಅನುಮತಿ ಪಡ್ಕೊಳ್ಳೋದಕ್ಕೆ ನಾನು ಆಗಲಿ ಈಗಾಗಲೇ ಹೇಳಿದ್ದೀವಿ ಪೊಲಿಟಿಕಲ್ ನಾನ್ ಪೊಲಿಟಿಕಲ್ ಇರೋದಕ್ಕೆ ಆಫ್ಲೈನಲ್ಲೇ ಕಮಿಷನ್ಸ್ ಕೊಡ್ತಾ ಇದ್ದೀವಿ ಪೊಲಿಟಿಕಲ್ ಇರೋವಂಥವಕ್ಕೆ ಆನ್ಲೈನಲ್ಲೇ ಅರ್ಚಿನ ಹಾಕ್ಕೊಂಡು ಅದು ನಲವತ್ತ ಎಂಟು ಗಂಟೆ ಮುಂಚೆನೇ ಹಾಕೋಬೇಕಾಗ್ತದೆ ಹಾಕ್ಕೊಂಡು ಅಲ್ಲಿನ ನಮ್ಮ ಹತ್ರ ಒಂದು ಕಮಿಷನ್ ತೊಗೋಬೇಕಾಗ್ತದೆ ಆಮೇಲೆ ಈಗ ಸಂಬಂಧಪಟ್ಟಲ್ಲಿ ಮತ್ತು ಇನ್ನೊಂದು ಎಲ್ಲರೂ ಎಲ್ಲರ ಸಾರ್ವಜನಿಕ ಸಾರ್ವಜನಿಕರ ಹಾಗೂ ನಾಗರಿಕರ ಗಮನಕ್ಕೆ ಏನಂದರೆ ಸಿ ವಿ ಅಂತ ಒಂದು ಆ್ಯಪ್ ಮಾಡಿದ್ದೀವಿ ಯಾವುದೇ ಸಿಟಿಸನ್ ಪೋರ್ಟಲ್ ಸಿಟಿಸನ್ ಓರಿಯೆಂಟೆಡ್ ಸಿಟಿಸನ್ ಸೆಂಟ್ರಿಕ್ ಸಿಟಿಸನ್ ಪೋರ್ಟಲ್ ಅಲ್ಲಿ ತಾವು ಏನೇ ಕಂಪ್ಲೇಂಟ್ಸನ್ನ ಲಾಸ್ಟ್ ಮಾಡಬೇಕಾದ್ರೂ ಕೂಡ ಅದನ್ನು ಮಾಡ್ಬೋದು ಅದು ನಮ್ಮ ಡೇ ನೇರವಾಗಿ ಅದು ನಮ್ಮ ಲಾಗಿನ್ಸ್ ಬರುತ್ತದೆ ನಾವು ಅದನ್ನು ಅಟೆಂಡ್ ಮಾಡ್ತೀವಿ ವೆದರ್ ದ ಕೇಸ್ ಇಸ್ ಜನ್ಯೂನ್ ಅದು ನಾಟ್ ಜೆನ್ಯೂನ್ ಅಂತ ಅದು ಬೇಸ್ ಮಾಡಿಕೊಂಡು ನಾವು ಅದನ್ನು ಡ್ರಾಪ್ ಮಾಡೋದು ಅಥವಾ ಮುಂದೆ ಒಂದು ವರ್ಷದ ಮಂಜೂರು ಮಾಡ್ತಾ ನಮ್ಮಲ್ಲಿ ನಮ್ಮ ನೇರ ಇರ್ತಾರೆ ಸೊ ಯಾರೇ ಆಗಲಿ ಮಾಹಿತಿ ಏನಾದರೂ ಕಂಪ್ಲೇಂಟ್ ಕೊಡುವಂಥದ್ದು ಏನಾದರೂ ಇದ್ದರೆ ಸಿ ಜಿ ವ್ಯಾಪ್ತಿ ಕೊಡ್ಬೋದು ಆಮೇಲೆ ಚುನಾವಣೆಗೆ ಸ್ಪರ್ಧಿಸುವ ಅಭ್ಯರ್ಥಿಗಳಿಗೆ ಸುಧಾ ಹಾಕಲಿ ಯಾಕೆ ರೆಡಿ ಸುಬಿಧಾ ಹಾಕಲಿ ನೀವು ನಮ್ಮಲ್ಲಿ ಪರ್ಮಿಷನ್ಸ್ಗೆ ನಾವು ಪ್ಲೇ ಮಾಡಿ ಇಷ್ಟು ನಾವು ನಮ್ಮ ಮುನ್ನೂರ ನಲವತ್ತ್ಮೂರು ವಿಧಾನಸಭಾ ಕ್ಷೇತ್ರಗಳನ್ನು ನಮ್ಮ ಆಯಿತು ಇದ್ರ ಜೊತೆಗೆ ನಮ್ಮಲ್ಲಿ ಈಗಾಗಲೇ ಬ್ರ್ಯಾಂಡ್ ಫಾಸ್ಟ್ ಕ್ರ್ಯಾಂಡೈಝೇಷನ್ ಬಹುದು ಅಷ್ಟು ಟೋಟಲಾಗಿ ಮುನ್ನೂರ ಮೂವತ್ತ ಮೂರು ಬಿ ಯುಸ್ ಮುನ್ನೂರ ಮೂವತ್ತ ಮೂರು ಸಿ ಯುಸ್ ಮುನ್ನೂರ ಐವತ್ತೆರಡು ಬಿ ವಿ ಪ್ಯಾಟ್ಸ್ನ ನಾವು ಸ್ಟ್ರಾಂಗ್ ರೂಮ್ ಕ್ವಾಲಿಟಿ ಒಂದು ಕಾಲೇಜಲ್ಲಿ ಗೌರ್ಮೆಂಟ್ ಪಾಲಿಕ್ ಪಾಲಿಟೆಕ್ನಿಕ್ ಕಾಲೇಜಲ್ಲಿ ಸ್ಟ್ರಾಂಗ್ ರೂಮ್ ಮಾಡಿ ಅಲ್ಲಿ ಸೇಫಾಗಿ ನಮ್ಮ ಪೊಲಿಟಿಕಲ್ ಪಾರ್ಟೀಸ್ ಅವರ ಮತ್ತೆ ಮತ್ತು ಅವರ ಬಂದೋಬಸ್ತಲ್ಲಿ ಅವ್ರು ಹ್ಯಾಂಡ್ ಓವರ್ ಮಾಡಿದ್ದೀವಿ ಫಸ್ಟ್ ಸ್ಟ್ಯಾಂಡರ್ಸೇಷನ್ ಕ್ಲೋಸ್ ಆಗಿದೆ ಈಗ ಅಲ್ಲಿ ಟ್ವೆಂಟಿ ಫೋರ್ ಪವರ್ಸ್ ಸೆವೆನ್ ಸಿ ಸಿ ಟಿ ವಿ ಮಾನಿಟರ್ ಆಗ್ತಾ ಇದೆ ಅದರ ಜೊತೆಗೆ ಪೊಲೀಸರು ಆರ್ಮಿ ಕಂಟ್ರೋಲಲ್ಲಿ ಚೆಕ್ ಮಾಡಿಕೊಂಡು ಬಂದೋಬಸ್ತು ಮಾಡ್ಕೊಂಡಿದ್ದಾರೆ ಮತ್ತು ಮಸ್ಲಿಂ ಬಿ ಮಸ್ಲಿ ಸೀಟನ್ನು ಕೂಡ ಗೌರ್ಮೆಂಟ್ ಪಾಲಿಟೆಕ್ನಿಕ್ ಕಾಲೇಜನ್ನು ಫಿಕ್ಸ್ ಮಾಡ್ಕೊಂಡಿದ್ದೀವಿ ಮೂವತ್ತೊಂದನೇ ತಾರೀಕು ಫಸ್ಟ್ ಫಸ್ಟು ರೌಂಡ್ ಆಫ್ ಟ್ರೈನಿಂಗ್ ನಡೀತದೆ ಪಿ ಆರ್ ಒಸ್ ಮತ್ತು ಎ ಪಿ ಆರ್ ಒಸ್ ಈ ಎ ಪಿ ಆರ್ ಒಸ್ ಮತ್ತು ಪಿ ಆರ್ ಓಸ್ ಟ್ರೈನಿಂಗ್ನ ನಮ್ಮ ವುಮೆನ್ಸ್ ಡಿ ಕಾಲೇಜಲ್ಲಿ ಮಾಡ್ತಾ ಇದ್ದೀವಿ ಇದ್ದೀವಿ ಅದಕ್ಕೆ ಸಂಬಂಧಪಟ್ಟಲ್ಲಿ ಕೂಡ ನಮ್ಮಲ್ಲಿ ಏನು ಆರ್ಡರ್ಸ್ ಅಥವಾ ಫೈನಲ್ ಆರ್ಡರ್ಸ್ ಚಲೋ ಮಾಡಬೇಕು ಆದರೂ ಕೂಡ ಕಾರ್ಯ ಕಾರ್ಯಪದ್ಧಿಯಲ್ಲಿ ನಡೀತಾ ಇದೆ ಇದರ ಜೊತೆಗೆ ಈಗಾಗಲೇ ನಾನು ಹೇಳಿದ್ದೀನಿ ಪಿ ಡಬ್ಲ್ಯೂ ಡಿ ಮತ್ತು ಎಂಬತ್ತರ ಮೇಲ್ಪಟ್ಟವರಿಗೆ ಪೋಸ್ಟಲ್ ಬ್ಯಾಲೆಟ್ ಮುಖಾಂತರ ಮಾಡೋದಕ್ಕೆ ಅವಕಾಶ ಇರೋದರಿಂದ ಹೋಲ್ಡಿಫ್ ಆಪ್ಷನ್ ಇಶ್ಯೂ ಮಾಡ್ತಾಯಿದ್ದೀವಿ ಈಗಾಗಲೇ ಅದಕ್ಕೆ ಎಲೆಕ್ಟ್ರಾನ್ ಆ್ಯಪ್ ಅಂತ ಒಂದು ನಮ್ಮ ಚುನಾವಣಾ ಇದರಿಂದ ಎಲೆಕ್ಷನ್ ಕಮಿಷನ್ ಕಡೆಯಿಂದ ನಮಗೆ ರೇಖನ್ನು ಹಾಕಿ ಡಿಸೈನ್ ಮಾಡಿಕೊಟ್ಟಿದ್ದಾರೆ ಅದರ ಮುಖಾಂತರ ನಾವು ಒಳ್ಳೆಯ ಫಾರ್ಮ್ಸ್ನ ಕೂಡ ಇಶ್ಯೂ ಮಾಡಿಸಿದ್ವಿ ಅವರು ಇದ್ದಲ್ಲಿ ಅದು ಆಪ್ಷನಲ್ ಆಗಿರ್ತದೆ ಅವ್ರು ಬೇಕಾದರೆ ಅವರು ಟಿ ವಿ ಓಟ್ ಮಾಡ್ಬೋದು ಇಲ್ಲ ನಾನು ಮತಗಟ್ಟೆಗೆ ಬರ್ತೀನಿ ಅಂದರೆ ಅವರು ತಿರಸ್ಕಾರ ಮಾಡ್ಬೋದು ಅದು ಆಪ್ಷನ್ನು ಯಾರು ಮತದಾರರಿಗೆ ಅವ್ರಿಗೆ ಇದು ಕೂಡ ಕಾರ್ಯ ಕಾರ್ಯಪಡ್ತೀವಿ ಮತ್ತು ಇದೊಂದು ಇದ್ರ ಜೊತೆಗೆ ಈಗಾಗಲೇ ಕಾರ್ಯಕ್ರಮದ ಜೊತೆ ವಲ್ನರಬಲ್ ಸ್ಟೇಷನ್ ಬಗ್ಗೆ ಈಗ ಒಂದು ಒಂದು ಅರ್ಧ ಗಂಟೆ ಒಂದು ಒಂದು ಅವ್ರ ಮುಂಚೆ ವಲ್ನರಬಲ್ ಮತ್ತು ಮೆಡಿಕಲ್ ಪೊಲೀಸ್ ಸ್ಟೇಷನ್ ಬಗ್ಗೆ ಅಬಕಾರಿ ಇಲಾಖೆ ಮತ್ತೆ ನಗರಸಭೆಯಿಂದ ಇಒ ಆಫೀಸು ಮತ್ತು ಪೊಲೀಸ್ ಡಿಪಾರ್ಟ್ಮೆಂಟ್ ಹುಟ್ಟು ಜನ ಒಂದು ಕಡೆ ಸೇರಿಸಿಕೊಂಡು ನಾವು ಮೀಟಿಂಗ್ ಮಾಡಿದ್ದೀವಿ ಬಲ್ಲರ್ಬಲ್ ಪೊಲೀಸ್ ಸ್ಟೇಷನ್ಸ್ ಯಾವ ಥರ ವೆಂಟಿಮೇಟರ್ ವೆಂಟಿಮಿಡಿಯೇಟರ್ಸ್ನ ಕಡಿಮೆ ಮಾಡಬೇಕು ಮತ್ತು ಅವ್ರ ವಿರುದ್ಧ ಅವನೋ ಸೆವೆನ್ ಯಾವ ಯಾತ್ರಾ ಮಾಡಿದ್ದಾರೆ ಏನಂತ ಮಾಡಿ ಇಲ್ಲಿವರೆಗೂ ಈ ನಡುವಿನ ಇಲ್ಲೂ ಸ್ಟಾರ್ಟ್ ಇದಾದ್ಮೇಲೆ ಈಗಾಗಲೇ ಮತದಾನಕ್ಕೆ ಸಂಬಂಧಿಸಿದಂತೆ ಸಿದ್ಧತೆ ಬಗ್ಗೆ ನಮ್ಮ ತಹಸೀಲ್ದಾರ್ ಅವರು ವಿವರವಾಗಿ ತಿಳಿಸಿದ್ದಾರೆ ಆ ಎಲ್ಲ ಸಿದ್ಧತೆಗಳು ನಡೆದಿದೆ ಶಾಂತಿಯುತ ಮತದಾನಕ್ಕೆ ನಾವು ಸಿದ್ಧರಿದ್ದೇವೆ ಅಂತ ಹೇಳ್ತೀವಿ